ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ. Reiki master, Reiki coach, Reiki ಬಗ್ಗೆ ಮಾಹಿತಿ ಮತ್ತು ಟ್ಯಾರೋ ರೀಡರ್. ನಿಮಗೆ ಯಾವ ಥರ ಟ್ಯಾರೋ ರೀಡಿಂಗ್ ಬೇಕೋ ಆ ಥರ ಪರ್ಸ್ನಲಾಗಿ ಆದರೂ ಮಾಡ್ಕೊಡ್ತೀವಿ. ಮತ್ತು ರೇಖಿ ದೀಕ್ಷೆ ಕೊಡ್ತೀನಿ. ಕಮ್ಯುನಿಟಿ ಟ್ಯಾಬಲ್ಲಿ ನಾನು ಆಫರ್ ಇಟ್ಟಿದ್ದೀನಿ, ನೋಡಿ. ಕಮ್ಯುನಿಟಿ ಟ್ಯಾಬನ್ನು ಒಂದು ಸತಿ ಚೆಕ್ ಮಾಡಿ ನೋಡಿ, ಅಲ್ಲಿ ಆಪರ್ಚುನಿಟಿ ಚೆಂಗ್ ಹೆಂಗಿದೆ ಅಂತ. ಕಾರ್ಡ್ ಶಫಲ್ ಮಾಡೋಣ. ಸಾಯಿಬಾಬಾ ಕಾರ್ಡ್ಸ್ ಮಾಡ್ತಾಯಿದ್ದೀನಿ ಇವತ್ತಿನ ದಿನ. ಸಾಯಿಬಾಬಾ ರೀಡಿಂಗ್ ಯಾವ ಥರ ಇರುತ್ತೆ ಅಂತ ಮಾಡ್ತಾಯಿದ್ದೀನಿ. ಒಂದ್ಸತಿ ಕಮ್ಯುನಿಟಿ ಟ್ಯಾಬ್ ಚೆಕ್ ಮಾಡಿ. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ, thank you, thank you so much. Offer ಬಿಟ್ಟಾಗ ಯೂಸ್ ಮಾಡ್ಕೊಳ್ಳಿ, ಅಷ್ಟು ಮಾತ್ರ ಹೇಳ್ತೀನಿ ನಾನು. Thank you. ಇನ್ನು ಬೇರೆ ಥರ ನಿಮಗೆ ರೀಡಿಂಗ್ ಬೇಕಂದರೆ ಈಗ ನೀವು ಮೆಸೇಜ್ ಮಾಡ್ಬೋದು, ಯಾವ ರೀತಿ ಮೆಸೇಜ್ ಬೇಕು ಅಂತ ರೀಡಿಂಗ್ ಮಾಡ್ತೀನಿ. ಮತ್ತು ಪರ್ಸ್ನಲಾಗಿ ಮೆಸೇ ರೀಡಿಂಗ್ ಬೇಕು ಅಂದ್ರೂ ಮೆಸೇಜ್ ಮಾಡಿ ಮಾಡಿಕೊಡ್ತೀನಿ. ಕಾರ್ಡ್ ತೆಗಿ ಅಂತ ಇದೆ. Saibaba, thank you, thank you Saibaba. ಒಂದು ಕರ್ಮ ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳ್ಬೋದು. ದೇವ್ರಿಗೆ ಶರಣಾಗತಿಯಾಗಿ. ಮತ್ತು ಡಿವೈನ್ ಟೈಮ್ ಅಂತಾರಲ್ವ, ದೇವರ ಸಂಕಲ್ಪ ದಿವ್ ಡಿವೈನ್ ಟೈಮ್ ಅಂತಾರಲ್ವ, ಡಿವೈನ್ ಟೈಮಲ್ಲಿ ಕೆಲಸ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಬಂದು ದೈವಿಕ ವರ. ನಿಮ್ಮ ನೀವು ನಂಬಿರುವ ದೇವರದಿಂದ ನಿಮ್ಮ ನಿಮ್ಮ ಸಂಕಲ್ಪವನ್ನು ನೆರವೇರುತ್ತದೆ. ಒಳ್ಳೆ ಮತ್ತು ನೋಡಿ, ಲೈಟ್ ಲೈಟ್ ಯಾವ ಥರ ಹೊಳೆಯುತ್ತಿದೆಯೋ ಆ ಥರ ಇದೆ. ಶರಣಾಗತಿ ಆಗಿ ದೇವರಿಗೆ, ದೇವರ ಡಿವೈನ್ ಟೈಮಲ್ಲಿ ನಿಮ್ಮ ಕೆಲಸ, ನಿಮ್ಮ ಆಪರ್ಚುನಿಟಿ ಎಲ್ಲ ಆಗುತ್ತೆ. ವಾಸ್ತವವನ್ನು ನಂಬಿ ಅಂದರೆ ಈಗ ಪರ್ಫೆಕ್ಟ್ ಇದರಲ್ಲಿ ಇದ್ದೀರಾ, ಆದರೆ ತುಂಬ ಫಾಸ್ಟು ಇಲ್ಲ ಫ್ಯೂಚರ್ ಅದನ್ನೇ ಯೋಚನೆ ಮಾಡ್ತಾಯಿದ್ದೀರಾ. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ನೀವು ಯೋಚನೆ ಮಾಡ್ತಾ ಇಲ್ಲ ಅಂತಲೇ ಬರ್ತಾಯಿದೆ. ಅದಕ್ಕೆ ವಾಸ್ತವದಲ್ಲಿ ಇರಿ ಅಂತಲೇ ಹೇಳ್ತಾ ಇದೆ. ಒಂದು ಕರ್ಮ ಕ್ಲಿಯರ್ ಆಗೋ ಟೈಮ್ ಬಂದಿದೆ. ಅದಕ್ಕೆ ದೈವಿಕ ವರ ಅಂತ ಹೇಳ್ಬೋದು. ಒಂದು ಸಂಕಲ್ಪವನ್ನು ನೀವು ಈರೇ ಈಡೇರೋ ಟೈಮ್ ಬಂದಿದೆ. ಮತ್ತು ಬೇರ್ಪಡುವಿಕೆ, ಜನರೊಂದಿಗೆ ನಿಮ್ಮ ಸಂಪರ್ಕವನ್ನು ಸಾಧಿಸುತ್ತೀರಾ. ನಿಮ್ಮ ಒಳ್ಳೆಯ ಸತ್ಸಂಗ, ಒಳ್ಳೆಯ ಜನರ ಜನರನ್ನು ನೀವು ಮೀಟ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದಾರೆ.
ಕರ್ಮಗಳು ಕೇವಲ ಪರಿಣಾಮವನ್ನು ಶಿಕ್ಷಿಸುವುದಿಲ್ಲ. ಅದು ಬಂದು ನಮ್ಮ ನಮ್ಮ ಲೈಫಲ್ಲಿ ಹೋದ್ರೆಗನ ಒಂದು ನೆಗೆಟಿವ್ ಹೋದ್ರೇ ಪಾಸಿಟಿವ್ ಬರೋದಕ್ಕೆ ಸಾಧ್ಯ. ಆ ಪಾಸಿಟಿವ್ ಇದೆ ಅಂತ ಹೇಳಬಹುದು. ಎಷ್ಟು ಬಾಬಾಗೆ ನಿಮ್ಮ ಹಣೆ ಬರಹವನ್ನು ನಿರ್ಧರಿಸುವ ಅವರಿಗೆ ನೀವು ಬಯಸುವುದನ್ನು ನಿಮಗೆ ಕೊಡುತ್ತಾರೆ. ಅದೇ ದೇವರ ಸಂಕಲ್ಪನ, ದೇವರ ಇಚ್ಛೆ ಡಿವೈನ್ ಟೈಮಲ್ಲಿ ಆಗುತ್ತೆ ಅನ್ನೋದು. ಪರಮಾತ್ಮ ಒಬ್ಬನೇ, ಅವನನ್ನು ತಲುಪಲು ಹಲವಾರು ಮಾರ್ಗಗಳು ಎಲ್ಲವೂ ಪರಸ್ಪರ ಸಂಬಂಧ ಹೊಂದಿವೆ. ದೇವರ ಆಯ್ಕೆ ನಮ್ಮನ್ನು ಮಾಡ್ಕೊಂಡಿರ್ತಾರೆ. ಇವಾಗ ರೇಖೆ ಅನ್ನೋದು ಅದೇ ಥರನೇ ಎಲ್ಲರಿಗೂ ಸಿಗೋದಿಲ್ಲ. ಅದು ರೇಖೆ ಅನ್ನೋದೇ ನಾವು ಹಿಂದಿನ ಜನ್ಮದಲ್ಲಿ ಪುಣ್ಯ ಮಾಡಿದ್ರೇ ಈ ಜನ್ಮದಲ್ಲಿ ಸಿಗುತ್ತೆ ಅಂತ ಹೇಳೋದು. ಅದಕ್ಕೆ ಯೂಸ್ ಮಾಡ್ಕೊಳ್ಳಿ. ಅದು ಒಂದು ದೇವರಿಗೆ ಸಹ ದೇವರಿಗೆ ಸೇರೋ ಹಲವಾರು ರೀತಿಯ ಮಾರ್ಗ ಅಂತಾರೆ, ಅದು ಒಂದು ಮಾರ್ಗನೇ. ನಾವು ನಮ್ಮ ಲೈಫಲ್ಲಿ ಯಾವ ಥರ ದೇವ್ ದೇವಿ ಅನುಗುಣವಾಗಿ ಹೋಗಬೇಕು ಮತ್ತು ದೇವರ ಇಚ್ಛೆ ಹೋಗಬೇಕು ಅನ್ನೋ ನಮ್ಮಲ್ಲಿ ಇರುತ್ತಲ್ವ, ಸತ್ಸಂಗ ಅಂತಾರಲ್ವ, ಆ ಸತ್ಸಂಗದಲ್ಲಿ ಇರಬೇಕು ಅಂತ. ವಾಸ್ತವದಲ್ಲಿ ಬದುಕಿ, ಅಂದರೆ ಪ್ರೆಸೆಂಟಲ್ಲಿ ಬದುಕಿ ಅನ್ನೋ ಥರ ಥರ ಹೇಳ್ತಾ ಇದ್ದಾರೆ. ನೆಕ್ಸ್ಟು ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಲೈಫಲ್ಲಿ ಬಂದಿರೋದನ್ನು ಮಾಡ್ಕೊಳ್ತಾ ಹೋಗಿ. ದೇವರ ಸಂಕಲ್ಪ ಏನಿದೆಯೋ ಅದು ಹಾಗೇ ಆಗುತ್ತೆ. ಅದು ಒಳ್ಳೆಯ ರೀತಿಯಲ್ಲೇ ಸಂಕಲ್ಪ ಆಗೋದು. ದೇವರು ಯಾವ್ದು ಯಾರಿಗೆ ಅದು ಕೆಟ್ಟದ್ದು ಮಾಡಬೇಕು ಅಂತ ಬಯಸೋದಿಲ್ಲ, ಒಳ್ಳೆಯ ರೀತಿಯಲ್ಲೇ ಹೋಗಬೇಕು ಬಯಸ್ತಾರೆ. ನಿಮಗೆ ಈ ರೀಡಿಂಗ್ ಏನಾದರೂ ಇಷ್ಟ ಆಗಿದ್ರೆ ಗನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಯಾವ ಥರ ಬೇರೆ ಬೇರೆ ಥರ ರೀಡಿಂಗ್ಸ್ ಬೇಕು ಅನ್ನೋದನ್ನು ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಕಮ್ಯುನಿಟಿ ಟ್ಯಾಬನ್ನು ಒಂದು ಸತಿ ಚೆಕ್ ಮಾಡೋದನ್ನು ಮರಿಬೇಡಿ. ಚೆಕ್ ಮಾಡಿ ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ. Thank you.